ಒಂದು 3 ತಿಂಗಳ ಒಳಗಡೆ ಈ ತರ ಡೆವಲಪ್ ಆಗಿದೆ ಜೇನುಹುಳ.
ಓಹೋ ಹೋ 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 ಹೋ.
ಸೊ ಇದನ್ನ ಯಾವ ತರ ಡಿವೈಡ್ ಮಾಡಬೇಕು, ನಾವು ಯಾವ ಸಿಸ್ಟಮ್ ಮಾಡಬೇಕು, ಜೇನುತುಪ್ಪ ಎಲ್ಲಿದೆ, ಇಲ್ಲೆಲ್ಲ ಮರಿ ಮೊಟ್ಟೆ ಇದೆ.
ಹಾಂ ಹಾಂ ಹಾಂ.
3 ತಿಂಗಳ ಒಳಗಡೆ ಇಷ್ಟು ಜೇನುತುಪ್ಪ ಕಲೆಕ್ಷನ್ ಆಗಿದೆ, ತಿಂಗಳಾಗಿದೆ ಡಿವೈಡ್ ಮಾಡಿದಕ್ಕೋಸ್ಕರ.
ಹಾಂ ಸರ್. 3 ಹಾಂ ಹಾಂ. ಓ ಹೋ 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 ಹೋ.
ನೋಡಿ ಈ ತರ ಇಲ್ಲಿ ಮೊಟ್ಟೆ ಇದೆ, ಇಲ್ಲೆಲ್ಲ ಜೇನುತುಪ್ಪ ಪರಾಗ ಕಲೆಕ್ಷನ್ ಮಾಡುತ್ತೆ. ಸೆಂಟರ್ ಅಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ, ಈ ಗ್ಯಾಪ್ ತಿರುಗಾಡ್ತಾ ಇರ್ತೈತೆ. ಇದು ಕೇರಳ ಮಾದರಿ, ಇದೆಲ್ಲ ಬ್ರೂಡಿಂಗ್ ಇರ್ತದೆ.
ಹಾಂ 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 ಹಾಂ.
ಇದ್ರ ಮೇಲ್ಗಡೆ ಬರೀ ತುಪ್ಪ ಒಂದೇ ಕಲೆಕ್ಷನ್ ಮಾಡ್ಕೋಬಹುದು.
ಓಹೋ, ಆ ಥರ ಸಿಸ್ಟಮ್.
ಈ ತರ ಕೂಡ ಸಿಸ್ಟಮ್ ಮಾಡ್ಕೋಬಹುದು. ನೋಡಿ ರಾಣಿ ಕಾಣುತ್ತೆ ಇಲ್ಲಿ,
ಓಹೋ ಓಹೋ, ಸ್ವಲ್ಪ ದಪ್ಪ ಸೈಜ್ ಇದೆ ಅಲ್ಲ ಸರ್?
ದಪ್ಪ ಸೈಜ್ ಇದೆ ನೋಡಿ
ಇದೇ ದಪ್ಪ ಇರೋದೇ ರಾಣಿ.
ರಾಣಿ, ಒಂದೇ ರಾಣಿ ಇರುತ್ತೆ.
ಓಹೋ, ನೋಡ್ಬೋದು ಫ್ರೆಂಡ್ಸ್, ಮುಜಂಟಿ ಜೇನಲ್ಲಿ ರಾಣಿ ಜೇನು ಇಲ್ಲಿ ಹೋಗ್ತಾ ಇದೆ ನೋಡಿ. ಇದು ರಾಣಿ ಜೇನು ಎಲ್ಲ.
ಸರ್ ನಮಸ್ಕಾರ, ನನ್ನ ಹೆಸರು ಅರವಿಂದ್ ಅಂತ ಹೇಳಿ. ನಾವು ಜೇನು ಕೃಷಿಕರಿ. 12 ವರ್ಷದಿಂದ ನಾನು ಜೇನು ಕೃಷಿ ಮಾಡ್ತಾ ಇದ್ದೀನಿ. ಮುಜೆಂಟಿ ಅನ್ನೋದು ತುಡುವೆ ಜೇನು ಎರಡು ನಾನು ಜೇನು ಕೃಷಿ ಮಾಡ್ತಾ ಇದ್ದೀನಿ. ನಾನು ಈಗ ಒಂದು 6 ತಿಂಗಳ ಕೆಳಗಡೆ ಕೇರಳ ಹೋಗಿ, ಕೇರಳದಿಂದ ಅವರು ಯಾವ ತರ ಮುಜೆಂಟಿ ಜೇನುಗಳನ್ನ ಸಾಕಾಣಿಕೆ ಮಾಡ್ತಾರ, ಯಾವ ತರ ಡಿವೈಡ್ ಮಾಡ್ತಾರ, ಅದ್ರ ಸಿಸ್ಟಮ್ ಯಾವ ತರ ಇದೆ ಅಂತೇಳಿ ಅಲ್ಲಿ ತಿಳ್ಕೊಂಡು ನಾನು ಕೂಡ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಮಾಡಿದೀನಿ ರೀ. ಅದು ಒಂದು 20 ಪೆಟ್ಟಿಗೆ ನಾನು ಡೆಮೋ ಆಗಿ ತಗೊಂಡ್ ಬಂದು ಇಲ್ಲಿ ನನ್ನ ಮನೆ ಮುಂದೆ ಒಂದು 2 ಪೆಟ್ಟಿಗೆ ಮಡಗಿದ್ದೀನಿ ರೀ.
ಹಾಂ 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 ಹಾಂ
ಒಳಗಡೆ ಯಾವ ತರ ಇದೆ, ಯಾವ ಸಿಸ್ಟಮ್ ಇದೆ, ಅಲ್ಲಿ ತಳಿ ಯಾವ ತರ ಡೆವಲಪ್ ಆಗ್ತಿದೆ, ನಾವು ಯಾವ ತರ ಅದನ್ನ ಡೆವಲಪ್ ಮಾಡ್ಬೇಕು ಅಂತ ಹೇಳಿ ನೋಡ್ಕೊಂಡು ಇಲ್ಲಿ ನಾನು ಡೆಮೋ ಆಗಿ ಮಾಡಿದೀನಿ. ಒಳ್ಳೆ ಸಕ್ಸಸ್ ಆಗಿದೆ ರೇಟ್ಸ್.
ಹಾಂ ಸರ್.
ಸೊ ಅಲ್ಲಿಂದ ತಗೊಂಡ್ಬಂದಿರೋದು ಒಂದು 3 ತಿಂಗಳು ಒಳಗೆ
ಸರ್, ಯಾವ ತರ ಮಾಡಿದ್ರಿ ಡಿಟೇಲ್ ಆಗಿ ಹೇಳ್ರಿ, ಬೇರೆ ರೈತರಿಗೂ ಅನುಕೂಲ ಆಗ್ಲಿ ಸರ್.
ಖಂಡಿತ ಮಾಡಿ ತೋರಿಸ್ತೀನಿ. ಫಸ್ಟ್ ಇದು ನೋಡ್ರಿ ಯಾವ ತರ ಆಗಿದೆ. ಒಂದು 3 ತಿಂಗಳ ಒಳಗಡೆ ಈ ತರ ಡೆವಲಪ್ ಆಗಿದೆ ಜೇನುಹುಳ.
ಓಹೋ ಹೋ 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 ಹೋ.
ಸೊ ಇದನ್ನ ಯಾವ ತರ ಡಿವೈಡ್ ಮಾಡ್ಬೇಕು, ನಾವು ಯಾವ ಸಿಸ್ಟಮ್ ಮಾಡ್ಬೇಕು, ಜೇನುತುಪ್ಪ ಎಲ್ಲಿದೆ, ಇಲ್ಲೆಲ್ಲ ಮರಿ ಮೊಟ್ಟೆ ಇದೆ.
ಹಾಂ ಹಾಂ ಹಾಂ
3 ತಿಂಗಳ ಒಳಗಡೆ ಇಷ್ಟು ಜೇನುತುಪ್ಪ ಕಲೆಕ್ಷನ್ ಆಗಿದೆ, ಇಲ್ಲೆಲ್ಲ ಪರಾಗ ಆಗಿದೆ.
ಹಾಂ ಸರ್.
ಇದನ್ನ ಯಾವ ತರ ಡಿವೈಡ್ ಮಾಡ್ಬೇಕು, ಯಾವ ತರ ನಾವು ರಾಣಿ ಕೋಶಿ ಶಿಫ್ಟ್ ಮಾಡ್ಬೇಕು, ಅದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ ರೀ.
ಓಹೋ ಹೋ. ಬೇರೆ ಪೆಟ್ಟಿಗೆಗೆ ಶಿಫ್ಟ್ ಮಾಡ್ಬೇಕು. ಹಾಂ ಸರ್. ಓಕೆ ಸರ್. ಹುಳು ಬಂದ್ಬಿಟ್ಟು ಸರ್.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಈಗ ನಾನು ಕೇರಳ ಬಾಕ್ಸ್ ತಗೊಂಡ್ಬಂದಿನಿ ಸರ್. ನಾನು ಅದನ್ನ ಕೇರಳದಲ್ಲಿ ನಾನು ಟ್ರೈನಿಂಗ್ ಆಗಿನ್ರಿ.
ಹಾಂ ಸರ್.
ಯಾವ ತರ ಡಿವೈಡ್ ಮಾಡಬೇಕು, ಬ್ಲೈಂಡ್ ಡಿವೈಡ್ ಯಾವ ತರ ಮಾಡಬೇಕು, ಅನಂತರ ಪೆಟ್ಟಿಗೆ ಯಾವ ತರ ಇರಬೇಕು, ನಾವು ಯಾವ ತರ ಇಲ್ಲಿ ಪೆಟ್ಟಿಗೆಯನ್ನು ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಹೋಗಿ ನಾನು ಕಲ್ತು ಬಂದೀನಿ.
ಹಾಂ ಸರ್. ಹಾಂ ಸರ್.
ಸೊ ಅದೇ ಸಿಸ್ಟಮ್ ಇಲ್ಲಿ ಮಾಡೀನ್ರಿ.
ಹಾಂ ರೀ.
ಇಲ್ಲಿ ನೋಡಿ, ಇದು ಸಾಗವಾನ್ ಪೆಟ್ಟಿಗೆ.
ಹಾಂ ಸರ್.
ಸಾಗವಾನಿಂದ ಬಹಳ ಇಷ್ಟಪಡುತ್ತೆ ಜೇನುಹುಳ.
ಹಾಂ ಹಾಂ.
ಇದು ಹಳೆಯ ಸಾಗವಾನ್ ಪೆಟ್ಟಿಗೆ. ಈ ತರ ಡಿವೈಡ್ ಮಾಡಿದೀನಿ.
ಅಂದರೆ ಹೊಸ ಸಾಗವಾನಿಯಲ್ಲಿ ನಡೆಯಲ್ಲ ಸರ್.
ಹೊಸ ಸಾಗವಾನ ನಡೆದಿಲ್ರಿ, ಅದರ ಸ್ಮೆಲ್ಗೆ ಸೆಟ್ ಆಗೋದಿಲ್ಲ.
ಹಾಂ ಹಾಂ
ಹಳೆ ಸಾಗವಾನೆ ಸೆಟ್ ಆಗೋದು.
ಹಾಂ ಹಾಂ
ಹೊಸ ಸಾಗವಾನಿ ಬೆಂಡ್ ಆಗೋದು, ಕ್ರಾಕ್ ಆಗೋದು, ಸ್ಮೆಲ್ ಬರೋದು ಆಗುತ್ತೆ.
ಹಾಂ
ಹಳೆ ಸಾಗವಾನ್ ಮಾಡೋದು ಉತ್ತಮ. ಈ ತರ ಡಿವೈಡ್ ಮಾಡಿದೀನಿ.
ಹಾಂ ಹಾಂ. ಓಹೋ.
ಈಗ ಅವರು ಕೇರಳದಲ್ಲಿ ಮಾಡಿದ್ರೆ ಪ್ಲೇನ್ ಇತ್ತು, ಅದರಲ್ಲಿ ಜೇನುತುಪ್ಪ ಮರಿ ಮೊಟ್ಟೆ ಸ್ಟೆಪ್ ಬೈ ಸ್ಟೆಪ್ ಇತ್ತು.
ಹಾಂ ಸರ್. ಹಾಂ ಸರ್.
ಸೊ ಈ ತರ ನಾವು ಮಾಡೋದ್ರಿಂದ ಬಹಳ ಈಸಿಯಾಗಿ ನಾವು ಜೇನುತುಪ್ಪ ತಕೋಬಹುದು, ಡಿವೈಡ್ ಮಾಡ್ಬೋದು.
ಸರ್, ಮಧ್ಯದಲ್ಲಿ ಒಂದು ಖಾಲಿ ಮಾಡ್ರಿ ಸರ್.
ಸೊ ಹೌದ್ರಿ, ಇದು ಕಾಣಿ ಮಾಡೋ ಕಾರಣ ಏನಂದ್ರೆ ಈ ತರ ಆಗುತ್ತೆ ನೋಡಿ.
ಓಹೋ ಹೋ ಹೋ.
ಇದು 3 ತಿಂಗಳಾಗಿದೆ ಡಿವೈಡ್ ಮಾಡಿದಕ್ಕೋಸ್ಕರ.
ಹಾಂ ಹಾಂ.
ಓ ಹೋ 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 ಹೋ.
ನೋಡಿ, ಈ ತರ ಇಲ್ಲಿ ಮೊಟ್ಟೆ ಇದೆ, ಇಲ್ಲೆಲ್ಲ ಜೇನುತುಪ್ಪ ಪರಾಗ ಕಲೆಕ್ಷನ್ ಮಾಡುತ್ತೆ. ಸೆಂಟರ್ ಅಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ, ಈ ಗ್ಯಾಪ್ ತಿರುಗಾಡ್ತಾ ಇರ್ತೈತೆ ನೋಡಿ.
ಹಾಂ ಹಾಂ, ಜೇನುತುಪ್ಪ ಈ ಕಡೆ ಸಪ್ಲೈ ಮಾಡ್ತದೆ ಸರ್.
ಮೇಣ ಹೌದ್ರಿ, ಇಲ್ಲಿ ಬಂದು ಜೇನುತುಪ್ಪ ಕಲೆಕ್ಷನ್ ಮಾಡುತ್ತೆ, ಇಲ್ಲೆಲ್ಲ ಮರಿ ಮೊಟ್ಟೆ ಅದನ್ನ ಡೆವಲಪ್ ಮಾಡ್ಕೊಂತೈತೆ.
ಹ್ಞೂ ಹ್ಞೂ. ಓ ಹೋ ಹೋ ಹೋ.
ಸೊ ಇಲ್ಲಿ ನಾವು ಜೇನುತುಪ್ಪ ತೆಗಿಲಿಕ್ಕೆ ಈಸಿ ಆಗುತ್ತೆ.
ಹಾಂ ಸರ್.
ಸೊ ಅವ್ರು ಮಾಡಿದ್ದು ಕೇಳದವರು ಪ್ಲೇನ್ ಮಾಡಿದಾರ. ನಾವು ಜೇನುತುಪ್ಪ ತೆಗಿಬೇಕಂದ್ರೆ ಏನ ಮರಿ ಮೊಟ್ಟೆ ಮೇಲೆಲ್ಲ ಜೇನುತುಪ್ಪ ಮಿಕ್ಸ್ ಆಗುತ್ತೆ, ಪರಾಗ ತೆಗಿಬೇಕಂದ್ರೆ ತೊಂದರೆ ಆಗುತ್ತೆ.
ಹ್ಞೂ. ಹೌದು ಸರ್.
ಸೊ ಈ ತರ ಸಿಸ್ಟಮ್ ಮಾಡ್ಕೋಬೇಕಾಗುತ್ತೆ ರೀ.
ಹಾಂ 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 ಹಾಂ. ಸರ್, ಇಲ್ಲಿ ಮೇಲಿದೆ ಇದೇ ರಾಣಿ ಜೇನು ಸರ್?
ಹೌದ್ರಿ, ಮೇಲ್ಗಡೆ ತಿರ್ಗಾಡ್ತಾ ಇದೆ ನೋಡಿ, ರಾಣಿ ಹುಳ ಇದು.
ಹಾಂ ಹಾಂ ಹಾಂ.
ಈ ತರ ಎಲ್ಲ ಪಿಲ್ಲರ್ಸ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ಕೊಂತೈತ್ರಿ.
ಹಾಂ ಸರ್.
ಸೊ ಈ ತರ ಸಪರೇಟ್ ಇರಬೇಕು. ಇಲ್ಲಿ ಮಾತ್ರ ಪರಾಗ ಮತ್ತೆ ಜೇನುತುಪ್ಪ ಇಲ್ಲೆಲ್ಲ ಕಾಣುತ್ತೆ ನೋಡಿ, ಹೋಲ್ ಎಲ್ಲ ಮಾಡ್ಕೊತಿದೆ, ಶೈನಿಂಗ್ ಕಾಣ್ತಾ ಐತೆ ನೋಡ್ರಿ.
ಹಾಂ ಸರ್.
ಇದೆಲ್ಲ ಜೇನುತುಪ್ಪ, ಈ ಕಡೆ ಎಲ್ಲ ಪರಾಗಿದೆ ನೋಡಿ.
ಹೌದು ಹೌದು ಸರ್. ಈ ಥರ ಸಪ್ರೇಟ್ ಬಾಕ್ಸ್ ಮಾಡಿಟ್ರೆ ಅದು ಆಟೋಮೆಟಿಕ್.
ಆಟೋಮೆಟಿಕ್ ಆಗಿ ಅವು ಡಿವೈಡ್ ಮಾಡ್ಕೊಂತೈತ್ರಿ.
ಹಾಂ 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 ಹಾಂ.
ಎಲ್ಲಿ ನಾವು ಮರಿ ಮೊಟ್ಟೆ ಎಲ್ಲಿ ಇರಬೇಕು ಮತ್ತೆ ಎಲ್ಲಿ ನಾವು ಜೇನುತುಪ್ಪ ಕಲೆಕ್ಷನ್ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡು ಅದೇ ಸಪರೇಟ್ ಆಗಿ ಈ ತರ ಮಾಡ್ಕೊಂತೈತ್ರಿ
ಹಾಂ ಸರ್. ಹಾಂ ಹಾಂ. ಹಾಂ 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 ಹಾಂ. ಸರ್, ಇದು ಎಷ್ಟು ದಿನದ ಸರ್ ಈ ಬಾಕ್ಸಲ್ಲಿ ಇರೋದು?
ಸರ್. ಇದು ನೋಡಿ, ಇದು ಫುಲ್ ಆದ ನಂತರ ಇದರಲ್ಲಿ ಎರಡು ತರ ಮಾಡ್ಕೋಬಹುದು ಡಿವೈಡ್.
ಹಾಂ ಸರ್. ಹಾಂ ಸರ್.
ಒಂದು ಬಂದು ಇದರಲ್ಲಿ ರಾಣಿ ಕೋಶ ಇತ್ತಂದ್ರೆ ಸ್ವಲ್ಪ ಮರಿ, ಸ್ವಲ್ಪ ಮೊಟ್ಟೆ, ಅನಂತರ ಜೇನುತುಪ್ಪ, ಪರಾಗ ಅವೆಲ್ಲ ತಗೊಂಡು ನಾವು ಒಂದು ಸಪ್ರೇಟ್ ಚಿಕ್ಕ ಬಾಕ್ಸ್ ಅಲ್ಲಿ ಈ ತರ ಮಾಡಬೇಕ್ರಿ.
ಹಾಂ ಸರ್. ಹಾಂ ಹಾಂ ಹಾಂ. ಸರ್, ಈಗ ರಾಣಿ ಕೋಶ ಇದೆ ಅಂತ ಯಾವ ಥರ ಐಡೆಂಟಿಫೈ ಮಾಡೋದು ಸರ್?
ನೋಡ್ರಿ, ಇವು ಮೊಟ್ಟೆದೆಲ್ಲ ಎರಡು ಮೊಟ್ಟೆ ಕಲ್ತು ಒಂದು ಮೊಟ್ಟೆ ಆಗುತ್ತೆ ರೀ.
ಅಂದರೆ ಈ ಮೊಟ್ಟೆದಲ್ಲಿ ಅದು ಡಿಫ್ರೆಂಟ್ ಇರ್ತದೆ, ದಪ್ಪ ಇರ್ತದೆ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾರೆ.
ಹಾಂ.
ಈ ತರ ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಪರಾಗ, ಸ್ವಲ್ಪ ಮೊಟ್ಟೆ, ಅದ ನಂತರ ಹಸೆ ಮೊಟ್ಟೆ, ಹಳೆ ಮೊಟ್ಟೆ ಎರಡು ಇಡ್ಬೇಕ್ರಿ.
ಓ ಹೋ ಹೋ. ಹ್ಞೂ
ಸ್ವಲ್ಪ ನೊಣ ಬಿಡ್ಬೇಕ್ರಿ ಇದಕ್ಕೆ.
ಹ್ಞೂ
ಒಂದು ವಾರ ನಂತರ ಹೊಸ ರಾಣಿ ಹೊರಗೆ ಬರುತ್ತೆ ರಾಣಿ ಕೋಶದಿಂದ.
ಹ್ಞೂ.
ಇದು ಸಪರೇಟ್ ಕಾಲನಿ ಆಗುತ್ತೆ. ಇಲ್ಲಿ ಕಾಣುತ್ತೆ ನೋಡಿ, ರಾಣಿ ಬರ್ತಾ ಇದೆ, ಸ್ವಲ್ಪ ದಪ್ಪ ಇದೆ ನೋಡಿ, ಒಳಗಡೆ ಹೋಗ್ತಾ ಇದೆ.
ಹಾಂ ಸರ್.
ಈ ತರ ಪಿಲ್ಲರ್ಸ್ ಕನ್ಸ್ಟ್ರಕ್ಷನ್ ಆಗುತ್ತೆ. ಒಂದು 3 ತಿಂಗಳ ನಂತರ ಫುಲ್ ಡೆವಲಪ್ ಆಗಿ ಒಳ್ಳೆ ಬ್ರೂಡ್ ಆಗುತ್ತೆ ರೀ.
ಹ್ಞೂ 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 ಹ್ಞೂ. ಇದು ಫುಲ್ಲು ಆಗೋಕ್ಕೆ ಇನ್ನೂ ಎಷ್ಟು ದಿನ ಬೇಕಾಗ್ತದೆ?
ಇದು ಒಂದು 3 ತಿಂಗಳ ನಂತರ ಫುಲ್ ಆಗುತ್ತೆ ಎಲ್ಲ. ಇದು ಫುಲ್ ಆದ ನಂತರ ಮತ್ತೆ ದೊಡ್ಡ ಬಾಕ್ಸ್ಗೆ ವರ್ಗಾವಣೆ ಮಾಡ್ಬೋದು, ತುಪ್ಪ ತೆಗಿಬೋದು, ಮತ್ತೆ ಅದರಲ್ಲಿ ರಾಣಿ ಕೋಶ ಆಯ್ತಂದ್ರೆ ಮತ್ತೆ ಅದನ್ನ ಡಿವೈಡ್ ಮಾಡ್ಬೋದು.
ಹಾಂ ಹಾಂ ಹಾಂ. ಹಾಂ, ತುಪ್ಪ ತೆಕ್ಕೋಬೋದು ಅವಾಗ. ಹಾಂ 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 ಹಾಂ. ಸರ್, ಟೋಟಲ್ ಒಂದು ವರ್ಷಕ್ಕೆ ನಮಗೆ ಎಷ್ಟು ತುಪ್ಪ ಸಿಗ್ತದೆ ಸರ್ ಒಂದು ಬಾಕ್ಸಿಂದ?
ಒಂದು ವರ್ಷಕ್ಕೆ ಅರ್ಧ ಕೆಜಿಯಿಂದ ಕಾಲು ಕೆಜಿವರೆಗೆ ಜೇನುತುಪ್ಪ ಸಂಗ್ರಹಣೆ ಮಾಡ್ಬೋದು.
ಹಾಂ ಹಾಂ ಹಾಂ.
ಸೊ ಇದೊಂದು ಕೇರಳ ಮಾದರಿ ಟೈಪ್ ಇದು.
ಹಾಂ ಸರ್.
ಸೊ ಈ ಟೈಪು ಜನರಲ್ ಆಗಿ ಬಹಳ ಮಂದಿ ಮಾಡ್ತಾರ.
ಹಾಂ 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 ಹಾಂ.
ಇದು ಕೇರಳ ಮಾದರಿ. ಇದೆಲ್ಲ ಬ್ರೂಡಿಂಗ್ ಇರ್ತದೆ.
ಹಾಂ ಹಾಂ.
ಇದ್ರ ಮೇಲ್ಗಡೆ ಬರೀ ತುಪ್ಪ ಒಂದೇ ಕಲೆಕ್ಷನ್ ಮಾಡ್ಕೋಬಹುದು.
ಓಹೋ, ಆ ಥರ ಸಿಸ್ಟಮ್.
ಈ ತರ ಕೂಡ ಸಿಸ್ಟಮ್ ಮಾಡ್ಕೋಬಹುದು.
ಓಹೋ ಹೋ.
ಇಲ್ಲೊಂದು ತುಪ್ಪ ಇರ್ತದೆ, ತುಪ್ಪ ಒಂದು ತಕೋಬಹುದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲೊಂದು ಹೋಲ್ ಮಾಡಿದಿರಿ, ಈ ಹೋಲ್ ನಿಂದ ಜೇನುಹುಳ ಹೊರಗೆ ಬಂದು ಬರೀ ತುಪ್ಪ ಒಂದೇ ಸ್ಟೋರೇಜ್ ಮಾಡುತ್ತೆ.
ಓಹೋ.
ಇದೆಲ್ಲ ಮರಿ ಮೊಟ್ಟೆ ಎಲ್ಲ ಇರ್ತದೆ ಕೆಳಗಡೆ.
ಹಾಂ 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 ಹಾಂ.
ಒಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿರಿ ಸರ್.
ನೋಡ್ರಿ, ಇದೊಂದು ಮಾಡೆಲ್. ಈ ತರ ಫುಲ್ ಆಗುತ್ತೆ.
ಹ್ಮ್
ಫುಲ್ ಆಗಿದ ನಂತರ ಇದರಿಂದ ಡಿವೈಡ್ ಮಾಡ್ದಂಗ ತುಪ್ಪ ಒಂದೇ ಕಲೆಕ್ಷನ್ ಮಾಡ್ಕೋಬೇಕಂದ್ರೆ ನೆಕ್ಸ್ಟ್ ಸಿಸ್ಟಮ್ ಈ ತರ ಇರುತ್ತೆ
ಹ್ಮ್ ಈ ತರ ಮಾಡ್ಬೇಕು. ಓ ಹೋ ಹೋ ಹೋ.
ನೋಡಿ.
ಹಾ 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 ಹಾ. ಇದೇ ಬಾಕ್ಸ್ಗೆ ಮೇಲ್ಗಡೆ ಒಂದು ಹೋಲ್ ಹಾಕಿ ಇನ್ನೊಂದು ಬಾಕ್ಸ್ ಕೂರ್ಸ್ಬಿಟ್ರೆ ತುಪ್ಪ ಎಲ್ಲ ಮೇಲ್ ಬರ್ತದೆ.
ತುಪ್ಪ ಎಲ್ಲ ಸ್ಟೋರೇಜ್ ಮಾಡುತ್ತೆ.
ಹ್ಮ್ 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 ಹ್ಮ್.
ಇದು ಲೋಕಲ್ ತಳ್ರಿ, ನಾವು ಇಲ್ಲಿ ಡೆವಲಪ್ ಮಾಡಿರೋದು.
ಹ್ಮ್.
ನೋಡಿ, ತುಪ್ಪ ಎಲ್ಲ ಸೋರ್ತಾ ಇದೆ
ಹೌದು ಸರ್, ಸೂಪರ್ ಸರ್.
ನೋಡಿ. ರಾಣಿ ಕಾಣುತ್ತೆ ಇಲ್ಲಿ,
ಓಹೋ, ಸ್ವಲ್ಪ ದಪ್ಪ ಸೈಜ್ ಇದೆ ಅಲ್ಲ ಸರ್?
ದಪ್ಪ ಸೈಜ್ ಇದೆ ನೋಡಿ.
ಇದೇ ದಪ್ಪ ಇರೋದೇ ರಾಣಿ.
ರಾಣಿ ಒಂದೇ ರಾಣಿ ಇರುತ್ತೆ.
ಓಹೋ, ನೋಡ್ಬೋದು ಫ್ರೆಂಡ್ಸ್, ಮುಜಂಟಿ ಜೇನಲ್ಲಿ ರಾಣಿ ಜೇನು ಇಲ್ಲಿ ಹೋಗ್ತಾ ಇದೆ ನೋಡಿ. ಇದು ರಾಣಿ ಜೇನು. ಎಲ್ಲ ಹುಳುಗಳಿಗಿಂತಲೂ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. Super sir, super sir. ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲ ತುಡಿಯೋ ಜೇನೇ ಜಾಸ್ತಿ, ಮುಜಂಟಿ ಜೇನು ಮಾಡಿದ್ದು ಬಹಳ ಕಡಿಮೆ. ಮತ್ತೆ ತುಪ್ಪನೂ ಕಡಿಮೆ ಬರ್ತದೆ. ತುಡಿಯೋ ಜೇನಲ್ಲಿ ತುಪ್ಪ ಎಷ್ಟು ಬೇಕಷ್ಟು ಸಿಗ್ತದೆ, ಬೇಕಾದಷ್ಟು. ಅದರಿಂದ ವ್ಯಾಪಾರ ಮಾಡ್ಕೋಬಹುದು. ಈ ಮುಜಂಟಿ ಜೇನು ಸಾಕೋ ಉದ್ದೇಶ ಏನು, ಅದರಿಂದ ಏನು ಉಪಯೋಗ ಇದೆ ರೈತರಿಗೆ, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಸೊ ತುಡುವೆ ಜೇನಿಗೆ ಮುಜೆಂಟಿ ಜೇನಿಗೆ ಬಹಳ ವ್ಯತ್ಯಾಸ ಇದೆ. ತುಡುವೆ ಜೇನು ಏನಿದೆ ಅದಕ್ಕೆ ಬಂಡವಾಳ ಬೇಕಾಗುತ್ತೆ, ಅದ ನಂತರ ತರಬೇತಿ ಬೇಕಾಗುತ್ತೆ, ಅದಕ್ಕೆ ಕಾಯಿಲೆ ಬರುತ್ತೆ, ಅದ್ಮೇಲೆ ಮೈಗ್ರೇಷನ್ ಮಾಡ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಶತ್ರು ಕಾಟ ತುಂಬಾ ಇದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಅದೇ ಮುಜಿಂಟಿಗಾದ್ರೆ ಶತ್ರು ಬಾಧೆ ಇರೋದಿಲ್ಲ, ಯಾವುದು ಕದ್ದೋದಿಲ್ಲ, ಇದಕ್ಕೆ ಕಾಯಿಲೆ ಯಾವುದು ಬರೋದಿಲ್ಲ, ಆದ್ಮೇಲೆ ಗೂಡು ಬಿಟ್ಟು ಹೋಗೋದೇ ಇಲ್ಲ ಲೈಫ್ ಟೈಮ್ ಆಗಿ.
ಹ್ಮ್ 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 ಹ್ಮ್. ಗೂಡು ಬಿಟ್ಟು ಹೋಗೋದಿಲ್ಲ ಸರ್.
ಹಾಗಾಗಿ ಹೋಗೋದೇ ಇಲ್ಲ.
ಹಾಂ ಹಾಂ ಹಾಂ.
ಆದ್ರೆ ತುಡುವೆ ಏನಿದೆ ಗೂಡು ಬಿಟ್ಟು ಹೋಗುತ್ತೆ, ಕಾಯಿಲೆ ಬರುತ್ತೆ, ಅದು ಡಿಸ್ಅಡ್ವಾಂಟೇಜ್ ತುಂಬಾ ಇದೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಹೊಲದಲ್ಲೇ ಇಡಬೇಕು. ಇದು ಮನೆ ಮುಂದೆ ಕೂಡ ನಾವು ಮಾಡ್ಕೋಬಹುದು ರೀ.
ಹೌದು ಸರ್. ಪಾಲಿನೇಷನ್ ನಲ್ಲಿ ಅದ್ರ ಪಾತ್ರ ಎಷ್ಟೈತಿ, ಇದ್ರ ಪಾತ್ರ ಎಷ್ಟೈತಿ ಸರ್?
ಸೊ ಪಾಲಿನೇಷನ್ ಅಲ್ಲಿ ಅದಕ್ಕಿಂತ ಇದೇ ಜಾಸ್ತಿ ಆಗುತ್ತೆ.
ಹ್ಮ್
ಹುಳ ಚಿಕ್ಕದಿರ್ತೈತೆ ಮುಜೆಂಟಿದು, ಚಿಕ್ಕ ಚಿಕ್ಕ ಹೂವು ಹೋಗಿ ಪರಾಗಸ್ಪರ್ಶ ಮಾಡುತ್ತೆ, ಯಾವ್ದಕ್ಕೆ ಯಾವ್ದು ತೊಂದರೆ ಕೊಡೋದಿಲ್ಲ.
ಹ್ಮ್ ಹ್ಮ್. ಹ್ಞೂ ಸರ್.
ಈ ಜೇನುತುಪ್ಪ ಕೂಡ ಯಾರು ಕದ್ದೋದಿಲ್ಲ.
ಹಾಂ ಸರ್.
ಇದು ಸ್ವಲ್ಪ ಕಾಸ್ಟ್ಲಿ ಮೆಡಿಸಿನ್ ವ್ಯಾಲ್ಯೂ ಇರ್ತದೆ ಇದರಲ್ಲಿ.
ಹಾಂ ಹಾಂ ಹಾಂ.
ಸೊ ಔಷಧಕ್ಕಾಗಿ ಚೆನ್ನಾಗಿ ಬಳಸ್ಬೋದು ಇದನ್ನ.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ರೈತರು ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಹಿತಿ ಕೊಡ್ತೀರಿ ಸರ್?
ಖಂಡಿತ ಕೊಡೋಣ ಸರ್.
ಮತ್ತೆ ನಿಮ್ಮ ಹತ್ರ ಈ ಪೆಟ್ಟಿಗೆ ಬೇಕಂದ್ರೆ ಸಿಗ್ತಾವೆ ಸರ್, ಹುಳು ಪೆಟ್ಟಿಗೆ?
ಸರ್, ಪೆಟ್ಟಿಗೆ ಸಿಗುತ್ತೆ, ಜೇನುಗೂಡು ಸಿಗುತ್ತೆ, ಜೇನುತುಪ್ಪ ಸಿಗುತ್ತೆ.
ಹಾಂ ಹಾಂ ಸರ್.
ನೀವು ಆನ್ಲೈನಲ್ಲಿ ನಾನು ಬೇಕಾದ್ರೆ ಕಳಿಸ್ಕೊಡ್ತೀನಿ ನಿಮಗೆ.
ಓಕೆ ಸರ್, ನಿಮ್ಮ ನಂಬರನ್ನು ಹಾಕಿರ್ತೀನಿ ಸರ್. ಯಾರಾದರೂ ರೈತರು ಕಾಂಟ್ಯಾಕ್ಟ್ ಮಾಡಿದರೆ ಅವ್ರಿಗೆ ಮಾಹಿತಿ ಕೊಡಿರಿ ಸರ್.
ಖಂಡಿತ ಸರ್.
ಧನ್ಯವಾದಗಳು ಸರ್.
Thank you sir, ನಮಸ್ತೆ.